ರೋಣ ಪಟ್ಟಣದಲ್ಲಿ ಈ ವರ್ಷ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಶೇ 96 ಅಂಕ ಗಳಿಸಿದ ಜಮೀಲಾ ಮುಲ್ಲಾ ಅವರ ಮನೆಗೆ ಆಗಮಿಸಿದ ಎಲ್ಐ ದಿಂಡೂರ್ ಶಾಲೆಯ ಸಂಸ್ಥಾಪಕ ಅಧ್ಯಕ್ಷ ಶಶಿಧರ್ ದಿಂಡೂರ್ ಹಾಗೂ ಶಾಲೆಯ ಗುರುಗಳು ಆಗಮಿಸಿ ಸನ್ಮಾನಿಸಿ ಮಾತನಾಡಿದರು. ನಮ್ಮ ಶಾಲೆಯ ವಿದ್ಯಾರ್ಥಿ ಶೇ 96 ಅಂಕ ಗಳಿಸಿದ್ದು ನಮಗೆ ಹೆಮ್ಮೆಯ ವಿಷಯ. ಆ ದೇವರು ನಮ್ಮ ಶಾಲೆಯ ವಿದ್ಯಾರ್ಥಿಗೆ ಇನ್ನೂ ಮುಂದಕ್ಕೆ ಓದಲು ಶಕ್ತಿ ಕೊಡಲಿ ಎಂದು ಸಂಸ್ಥೆಯ ಅಧ್ಯಕ್ಷರು ಹಾಗೂ ಗುರುಗಳು ಆಶೀರ್ವದಿಸಿದರು.
ಅದು ನಮ್ದೇನ ಇಲ್ಲ, ಮೇನ್ ಇರೋದು ಗುರೂಜಿಯವರು, ಗುರು ಮಾತಾಜಿಯವರು, ಅವ್ರದ್ದ ಮೇನ್ ಇರೋದು. ಅವ್ರಲ್ಲಿದ್ದಾನೆ ಇದು ಇಷ್ಟೆಲ್ಲ ಅಂಕ ಪಡಿಬೇಕಾರೆ ಇದು ಕಾರಣ ಅಂತಂದು ನನ್ಗನ್ಸುತ್ತೆ.
ಹೆಸರು ಜಮೀಲಾ ಮುಲ್ಲಾ. ನಾನು ಎಲ್ ಐ ದಿಂಡೂರ್ ಸ್ಕೂಲಲ್ಲಿ ಓದಿದ್ದೆ. 10th ಮಾಡ್ಕೊಂಡು ಫಸ್ಟ್ ಸ್ಟ್ಯಾಂಡರ್ಡ್ಲಿಂದನೂ 10th standard ಮಾಡ್ಕೊಂಡು ಓದೀನಿ. ಈಗ ನನ್ನ ಪರ್ಸೆಂಟ್ 96.32 ಆಗೈತಿ. ಅದಕ್ಕೆಲ್ಲ ನನ್ನ ಟೀಚರ್ಸ್ ಸಪೋರ್ಟ್ಲಿಂದನೇ ಇಷ್ಟೆಲ್ಲ ಆಗಿದ್ದು. ಅವ್ರ ಟೀಚಿಂಗ್ ಮತ್ತು ಅವರು ಮಾರ್ನಿಂಗ್ ಕ್ಲಾಸ್ ಹಾಕ್ತಿದ್ರು 8 ಗಂಟೆಲಿಂದ. ಅವರು ನಮ್ಗಿನಾನು ಭಾಳ ಟೀಚರ್ಸ್ ಎಫರ್ಟ್ ಹಾಕ್ಯಾರ. ಅವರು ನಮಗೆಲ್ಲ ಎಲ್ಲ ಥರನೂ ಸಪೋರ್ಟ್ ಮಾಡ್ಯಾರ. ನಮ್ಗೇನಾದರೂ ಪ್ರಾಬ್ಲಮ್ಸ್ ಆದಾಗ ಅವಾಗ ನಮ್ಮ ಕ್ಲಾಸಿಗೆ ಬಂದು, ಪ್ರಿನ್ಸಿಪಲ್ ಶಶಿ ಸರ್ ಕ್ಲಾಸಿಗೆ ಬಂದು ನಮ್ದೆಲ್ಲ ಪ್ರಾಬ್ಲಮ್ಸ್ ಕೇಳಿ ಎಲ್ಲ ಸಾಲ್ವ್ ಮಾಡ್ತಿದ್ರು. ಆಗ ನಮ್ಮ ಟೀಚರ್ಸನು ಅಷ್ಟೇ, ನಮ್ಗೆ ಒಂದೇನಾದರೂ ತಿಳಿಲಿಲ್ಲ ಅಂದರೂ ಎಷ್ಟು ಎಲ್ಲ ಎಕ್ಸ್ಪ್ಲೇನ್ ಮಾಡ್ತಿದ್ರು. ಏನು ಸಿಟ್ ಮಾಡ್ಕೊಲಾರ್ದನ ಅವಾಗ ಎಕ್ಸ್ಪ್ಲೇನ್ ಮಾಡ್ತಿದ್ರು. ಅಷ್ಟೇ, ಅವ್ರಿಗೆ thanks ಹೇಳ್ತೀನಿ.
2024-25ನೇ ಸಾಲಿನ SSLC ಪರೀಕ್ಷೆಯಲ್ಲಿ ಅತ್ಯಂತ ಒಳ್ಳೆಯ ಸಾಧನೆಯನ್ನು ಮಾಡಿದಂಥ ನಮ್ಮ ಶಾಲೆಯ ವಿದ್ಯಾರ್ಥಿನಿ ಜಮೀಲಾ ಮುಲ್ಲಾ ಅವರ ಮನೆಗೆ ಇವತ್ತು ನಾವೆಲ್ಲ ಶಾಲೆಯ ಗುರುಬಳಗದೊಂದಿಗೆ ಇವತ್ತು ಬಂದಿದ್ದೀವಿ. ಕಾರಣ ಏನಂದ್ರೆ, ಒಬ್ಬ ವಿದ್ಯಾರ್ಥಿ ಒಳ್ಳೆಯ ಸಾಧನೆಯನ್ನು ಮಾಡೋದ್ರ ಮೂಲಕ ಶಾಲೆಗೆ ಮತ್ತು ಆ ಕುಟುಂಬಕ್ಕೆ ಒಂದು ಒಳ್ಳೆಯ ಹೆಸರನ್ನ, ದೊಡ್ಡ ಹೆಸರನ್ನ ತಂದುಕೊಡ್ತಕ್ಕಂಥ ಕಾರ್ಯವನ್ನು ಮಾಡಿದಾಗ ಆ ವಿದ್ಯಾರ್ಥಿಗಳಿಗೆ ಮುಂದಿನ ವ್ಯಾಸಂಗಕ್ಕೆ ಅವ್ರು ಇನ್ನೂ ಹೆಚ್ಚಿನ ಸಾಧನೆಯನ್ನ ಮಾಡಲಿ ಅನ್ನುವಂಥ ಒಂದು ಪ್ರೇರಣೆಗೋಸ್ಕರ ನಾವು ನಮ್ಮ ಶಾಲೆಯಲ್ಲಿ ಓದಿರ್ತಕ್ಕಂಥ ಹೆಚ್ಚು ಅಂಕಗಳನ್ನ ಪಡೆದು ಪ್ರಥಮ, ದ್ವಿತೀಯ, ತೃತೀಯ ವಿದ್ಯಾರ್ಥಿಗಳ ಮನೆಗೆ ತೆರಳಿ ಅವರಿಗೆ ಸನ್ಮಾನವನ್ನು ಮಾಡೋದ್ರ ಮೂಲಕ ಅವರ ಮುಂದಿನ ವಿದ್ಯಾಭ್ಯಾಸದಲ್ಲಿ ಒಂದು ದೊಡ್ಡ ಸಾಧನೆ ಆಗಬೇಕು, ಅವರು ಆ ಕುಟುಂಬಕ್ಕೂ ಮತ್ತು ನಮ್ಮ ದೇಶಕ್ಕೂ ಒಂದು ಆಸ್ತಿ ಆಗಬೇಕು. ಅವ್ರು ಕಲ್ತಂಥ ಶಾಲೆಗಳು ಆ ಒಂದು ಶಾಲೆಗೂ ಕೂಡ ಕೀರ್ತಿಯನ್ನು ತರ್ತಕ್ಕಂಥ ಕಾರ್ಯವನ್ನ ಆ ವಿದ್ಯಾರ್ಥಿಗಳು ಮಾಡಬೇಕು ಅನ್ನುವಂಥ ದೃಷ್ಟಿಯಿಂದ ಅವರಿಗೆ ಪ್ರೋತ್ಸಾಹದಾಯಕವಾಗಿ ನಾವೆಲ್ಲ ಇವತ್ತು ಗೌರವ ಕೊಡುವತಕ್ಕಂಥ ಕಾರ್ಯವನ್ನು ಮಾಡ್ತಾ ಇದ್ದೀವಿ. ಈ ಸಾಧನೆಯಲ್ಲಿ ಕೇವಲ ವಿದ್ಯಾರ್ಥಿನಿ ಪಾತ್ರ ಮಾತ್ರ ಅಷ್ಟೇ ಅಲ್ಲ, ಅವ್ರ ಜೊತೆಗೆ ಅವ್ರಿಗೆ ಮಾರ್ಗದರ್ಶನವನ್ನು ಮಾಡಿರ್ತಕ್ಕಂಥ ಗುರುಬಳಗ, ವರ್ಷಾನುದ್ದಕ್ಕೂ ಆ ವಿದ್ಯಾರ್ಥಿಗಳಿಗೆ ಸಪೋರ್ಟ್ ಮಾಡತಕ್ಕಂಥ ಅವ್ರ ತಂದೆ ತಾಯಿ, ಅವರ ಅಜ್ಜ ಅಜ್ಜಿ, ಅವರ ಕುಟುಂಬದ ಸದಸ್ಯರ ಪಾತ್ರನೂ ಕೂಡ ಬಹಳ ಮುಖ್ಯವಾಗಿರ್ತದೆ. ಸೊ ಹಾಗಾಗಿ ಸಂಸ್ಥೆ, ಶಿಕ್ಷಕರು ಮತ್ತು ಕುಟುಂಬಸ್ಥರು ಸೇರಿ ಆ ವಿದ್ಯಾರ್ಥಿನಿಯ ಶ್ರಮಕ್ಕೆ ಒಂದು ಪುಷ್ಟಿಯನ್ನ ಕೊಡ್ತಕ್ಕಂಥದ್ದು, ಪ್ರೇರಣೆ ಕೊಡ್ತಕ್ಕಂಥ ಕೆಲಸವನ್ನು ಮಾಡಿದಾಗ ಒಂದು ಒಳ್ಳೆಯ ಸಾಧನೆಗಳಾಗ್ತವೆ ಅನ್ನುವಂಥದ್ದಕ್ಕೆ ನಮ್ಮ ಜಮೀಲಾ ಸಾಕ್ಷಿಯಾಗಿದ್ದಾರೆ. ಹಾಗಾಗಿ ಅವ್ರಿಗೆ ನಾವೆಲ್ಲ ಇವತ್ತು ನಮ್ಮ ಶಾಲೆಯ ವತಿಯಿಂದ ಒಂದು ಗೌರವ ಕೊಡ್ತಕ್ಕಂಥ, ಸಲ್ಲಿಸ್ತಕ್ಕಂಥ ಕಾರ್ಯವನ್ನು ಮಾಡಲಿಕ್ಕೆ ನಾವೆಲ್ಲರೂ ಸೇರಿ ಇವತ್ತು ಜಮೀಲಾ ಮುಲ್ಲಾ ಅವ್ರ ಮನೆಗೆ ಬಂದಿದ್ದೀವಿ. ಮುಂದಿನ ವ್ಯಾಸಂಗ, ಮುಂದಿನ ಜೀವನ ಉಜ್ವಲ, ಭವಿಷ್ಯ ಉಜ್ವಲ ಆಗಲಿ, ಒಳ್ಳೆಯ ಸಾಧನೆ ಆಗಲಿ ಅನ್ನುವಂಥ ಹಾರೈಕೆಯೊಂದಿಗೆ ನಮ್ಮ ಶಾಲೆಯಿಂದ ಮತ್ತೊಮ್ಮೆ ಅವರಿಗೆ ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತಾ ನಾನು ಎರಡು ಮಾತಿಗೆ ವಿರಾಮ ನೀಡ್ತೇನೆ.